ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು ಅನ್ನೋದಕ್ಕೆ ಏನು ತಪ್ಪಾಗಲಿಕ್ಕಿಲ್ಲ. ಆ ಕಾರಣದಿಂದ ಈ ಒಂದು ಬೆಳ್ಳಿ ಮಹೋತ್ಸವಕ್ಕೆ ಕಾರಣೀಭೂತರಾದಂಥ ಎಲ್ಲ ಬ್ಯಾಂಕಿನ ಷೇರುದಾರರಿಗೆ ಈ ಒಂದು ಶ್ರೇಯಸ್ಸು ಸಲ್ಲಬೇಕು ಅಂತ ನಾನಾದರೂ ಭಾವಿಸಿ, ಮುಂದೆ ಇದೇ ರೀತಿ ಇನ್ನೂ ಬ್ಯಾಂಕು ಐವತ್ತು ಮತ್ತು ಐವತ್ತು ಮತ್ತು ಎಪ್ಪತ್ತೈದು ವರ್ಷ ಮತ್ತು ನೂರು ವರ್ಷಗಳನ್ನು ತುಂಬು ತುಂಬುವುದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಗ್ರಾಹಕರಿಗೂ ಮತ್ತು ಷೇರುದಾರರಿಗೆ ವಿನಂತಿ ಮಾಡ್ತಾ, ಇದೇ ರೀತಿ ಬ್ಯಾಂಕಿನ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಟು, ಭರವಸೆಯನ್ನು ಇಟ್ಟು ಬ್ಯಾಂಕಿನ ಜೊತೆ ನಾವು ಇರಬೇಕು ಅಂತ ವ್ಯಕ್ತ ಆಸೆಯನ್ನು ವ್ಯಕ್ತಪಡಿಸ್ತಾ, ಇದು ಸುಮಾರು ವರ್ಷಗಳಿಂದ ಇರುವಂಥ ಬೇಡಿಕೆ. ವಕೀಲರಿಗೆ ಒಬ್ಬ ಇವತ್ತು ಸರ್ಕಾರ ಒಂದು ಸಾಮಾನ್ಯ ಪಿಯೂನ್ ಸಹ ನಿವೃತ್ತಿ ಹೊಂದಿದರೆ ಅವರಿಗೆ ಒಂದು ಗ್ಯಾರಂಟಿ ಅಂತ ಒಂದು ಸ್ಕೀಮ್ ಇರುತ್ತೆ, ಏನೋ ಒಂದು ಪೆನ್ಷನ್ನು ಅಥವಾ ಒಂದು ಬೆನಿಫಿಟ್ ಇರುತ್ತೆ. ಆದರೆ ವಕೀಲರಿಗೆ ನಿವೃತ್ತಿನೂ ಇಲ್ಲ, ಮತ್ತೆ ಯಾವುದು ಗ್ಯಾರಂಟಿ ಪೆನ್ಷನ್ನು ಇಲ್ಲ. ಅದಕ್ಕೆ ಒಂದು ನಮ್ಮ ಒತ್ತಡ ಏನಂತ ಇತ್ತು ಅಂತಂದ್ರೆ, ವಕೀಲರಿಗೆ ಸ್ಟೈಫೆಂಡ್ ಕೊಡುವಂಥದ್ದು ಅಂದ್ರೆ ವೆಲ್ಫೇರ್ ಫಂಡ್ ಏನಿದೆಯೋ ಅದನ್ನು ಜಾಸ್ತಿ ಮಾಡಬೇಕು ಅಂತ ಒಂದು, ಮತ್ತೆ ವಕೀಲರ ಸಮುದಾಯಕ್ಕೆ ಲಾರ್ಜರ್ ಇಂಟ್ರೆಸ್ಟ್ ಅನ್ನು ತಗೊಂಡು ಒಂದು ಕಮ್ಯುನಿಟಿ ಹಾಲ್ ಮತ್ತೆ ಏನಾದರೂ ಒಂದು ಲೇಔಟ್ ಮಾಡಲಿಕ್ಕೆ ತಾವು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಆಯ್ತು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಬೆಂಗಳೂರು ವಕೀಲರ ಸಂಘದ ವತಿಯಿಂದ ಗೌರವ ಸಮರ್ಪಣೆ.
ಅದೇ ರೀತಿ ವಕೀಲರ ಸಂಘಕ್ಕೆ ವಿಶೇಷವಾಗಿ ಐದು ಕೋಟಿ ಅನುದಾನವನ್ನು ನೀಡಿದ್ದಾರೆ.
ಆದಂತಹ ಶ್ರೀಯುತ ಡಿ ಎನ್ ಸುಬ್ಬಾರೆಡ್ಡಿ ಅವರು ಈ ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ.
ಅದಕ್ಕೆ ನಾವು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪ್ರತಿ ವರ್ಷ ವಕೀಲರ ಸಂಘಕ್ಕೆ, ಬೆಂಗಳೂರು ವಕೀಲರ ಸಂಘಕ್ಕೆ ಐದು ವರ್ಷ ಐದು ಲಕ್ಷಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬೆಂಗಳೂರು ವಕೀಲರ ಸಂಘದ ರಾಜ್ಯ ಸರ್ಕಾರದ ಸನ್ಮಾನಿತ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರಿಗೆ
ಅದಕ್ಕೆ ನಾವು ಆಭಾರಿಯಾಗಿದ್ದೇವೆ. ವಕೀಲರ ಸಂಘ ಮತ್ತು ನ್ಯಾಯಮಿತ್ರ ಬ್ಯಾಂಕಿನ ಪರವಾಗಿ ಅವರಿಗೆ ಆಭಾರಿಯಾಗಿದ್ದೇವೆ.
ಆತ್ಮೀಯವಾದ ಗೌರವ ಸಮರ್ಪಣೆ.
ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು ಅನ್ನೋದಕ್ಕೆ ಏನು ತಪ್ಪಾಗಲಿಕ್ಕಿಲ್ಲ. ಆ ಕಾರಣದಿಂದ ಈ ಒಂದು ಬೆಳ್ಳಿ ಮಹೋತ್ಸವಕ್ಕೆ ಕಾರಣೀಭೂತರಾದಂಥ ಎಲ್ಲ ಬ್ಯಾಂಕಿನ ಷೇರುದಾರರಿಗೆ ಈ ಒಂದು ಶ್ರೇಯಸ್ಸು ಸಲ್ಲಬೇಕು ಅಂತ ನಾನಾದರೂ ಭಾವಿಸಿ, ಮುಂದೆ ಇದೇ ರೀತಿ ಇನ್ನೂ ಬ್ಯಾಂಕು ಐವತ್ತು ಮತ್ತು ಐವತ್ತು ಮತ್ತು ಎಪ್ಪತ್ತೈದು ವರ್ಷ ಮತ್ತು ನೂರು ವರ್ಷಗಳನ್ನು ತುಂಬು ತುಂಬುವುದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಗ್ರಾಹಕರಿಗೂ ಮತ್ತು ಷೇರುದಾರರಿಗೆ ವಿನಂತಿ ಮಾಡ್ತಾ, ಇದೇ ರೀತಿ ಬ್ಯಾಂಕಿನ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಟು, ಭರವಸೆಯನ್ನು ಇಟ್ಟು ಬ್ಯಾಂಕಿನ ಜೊತೆ ನಾವು ಇರಬೇಕು ಅಂತ ವ್ಯಕ್ತ ಆಸೆಯನ್ನು ವ್ಯಕ್ತಪಡಿಸ್ತಾ, ಇದು ಸುಮಾರು ವರ್ಷಗಳಿಂದ ಇರುವಂಥ ಬೇಡಿಕೆ. ವಕೀಲರಿಗೆ ಒಬ್ಬ ಇವತ್ತು ಸರ್ಕಾರ ಒಂದು ಸಾಮಾನ್ಯ ಪಿಯೂನ್ ಸಹ ನಿವೃತ್ತಿ ಹೊಂದಿದರೆ ಅವರಿಗೆ ಒಂದು ಗ್ಯಾರಂಟಿ ಅಂತ ಒಂದು ಸ್ಕೀಮ್ ಇರುತ್ತೆ, ಏನೋ ಒಂದು ಪೆನ್ಷನ್ನು ಅಥವಾ ಒಂದು ಬೆನಿಫಿಟ್ ಇರುತ್ತೆ. ಆದರೆ ವಕೀಲರಿಗೆ ನಿವೃತ್ತಿನೂ ಇಲ್ಲ, ಮತ್ತೆ ಯಾವುದು ಗ್ಯಾರಂಟಿ ಪೆನ್ಷನ್ನು ಇಲ್ಲ. ಅದಕ್ಕೆ ಒಂದು ನಮ್ಮ ಒತ್ತಡ ಏನಂತ ಇತ್ತು ಅಂತಂದ್ರೆ, ವಕೀಲರಿಗೆ ಸ್ಟೈಫೆಂಡ್ ಕೊಡುವಂಥದ್ದು ಅಂದ್ರೆ ವೆಲ್ಫೇರ್ ಫಂಡ್ ಏನಿದೆಯೋ ಅದನ್ನು ಜಾಸ್ತಿ ಮಾಡಬೇಕು ಅಂತ ಒಂದು, ಮತ್ತೆ ವಕೀಲರ ಸಮುದಾಯಕ್ಕೆ ಲಾರ್ಜರ್ ಇಂಟ್ರೆಸ್ಟ್ ಅನ್ನು ತಗೊಂಡು ಒಂದು ಕಮ್ಯುನಿಟಿ ಹಾಲ್ ಮತ್ತೆ ಏನಾದರೂ ಒಂದು ಲೇಔಟ್ ಮಾಡಲಿಕ್ಕೆ ತಾವು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಆಯ್ತು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಬೆಂಗಳೂರು ವಕೀಲರ ಸಂಘದ ವತಿಯಿಂದ ಗೌರವ ಸಮರ್ಪಣೆ.
ಅದೇ ರೀತಿ ವಕೀಲರ ಸಂಘಕ್ಕೆ ವಿಶೇಷವಾಗಿ ಐದು ಕೋಟಿ ಅನುದಾನವನ್ನು ನೀಡಿದ್ದಾರೆ.
ಆದಂತಹ ಶ್ರೀಯುತ ಡಿ ವಿ ಸುಬ್ಬಾರೆಡ್ಡಿ ಅವರು ಈ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಅದಕ್ಕೆ ನಾವು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೀವಿ. ಅದೇ ರೀತಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪ್ರತಿ ವರ್ಷ ವಕೀಲರ ಸಂಘಕ್ಕೆ, ಬೆಂಗಳೂರು ವಕೀಲರ ಸಂಘಕ್ಕೆ ಐದು ವರ್ಷ ಐದು ಲಕ್ಷಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬೆಂಗಳೂರು ವಕೀಲರ ಸಂಘದ ನಗದು ಸತ್ಕಾರದ ಸನ್ಮಾನದ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರಿಗೆ
ಅದಕ್ಕೆ ನಾವು ಆಭಾರಿಯಾಗಿದ್ದೇವೆ. ವಕೀಲರ ಸಂಘ ಮತ್ತು ನ್ಯಾಯಮಿತ್ರ ಬ್ಯಾಂಕಿನ ಪರವಾಗಿ ಅವರಿಗೆ ಆಭಾರಿಯಾಗಿದ್ದೇವೆ.
ಆತ್ಮೀಯವಾದ ಗೌರವ ಸಮರ್ಪಣೆ.